Hollywood, Bollywood, Kollywood, Mollywood, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಎಲ್ಲರಿಗೂ ಎಲ್ಲದಕ್ಕೂ ಒಂದು ಟೈಮ್ ಬರುತ್ತೆ ಅಂತೀವಲ್ಲ, ಅದು ಸತ್ಯ. ಇತ್ತೀಚಿನ ವರ್ಷದಲ್ಲಿ ನಮ್ಮ ಕನ್ನಡ ಚಿತ್ರರಂಗಕ್ಕೂ ಒಳ್ಳೆಯ ಸಮಯ ಬಂದಿದೆ. ಕನ್ನಡದ ಚಿತ್ರಗಳು ಪ್ರಪಂಚ ಪರ್ಯಟನೆ ನಡೆಸ್ತಿವೆ. ಈಗ ನಾನು ಹೇಳ್ತಿರೋದು ಚಾರ್ಲಿ 777 ಸಿನಿಮಾದ ಬಗ್ಗೆ. ಹೌದು, ರಕ್ಷಿತ್ ಶೆಟ್ಟಿ ಅಭಿನಯದ ಕನ್ನಡದ ಚಿತ್ರ ಚಾರ್ಲಿ 777 ಜಪಾನ್ನಲ್ಲಿ ತೆರೆ ಕಾಣೋದಕ್ಕೆ ಸಕಲ ತಯಾರಿ ನಡೆದಿದೆ. ನಟ ನಟಿಯರ ಹತ್ರ ಆಕ್ಟಿಂಗ್ ಮಾಡಿಸಬಹುದು, ಆದ್ರೆ ಪ್ರಾಣಿಗಳಲ್ಲಿನ ಭಾವನೆಗಳನ್ನ ಸೆರೆ ಹಿಡಿದು ಅವುಗಳ ಹತ್ರ ಅಭಿನಯ ತೆಗೆಸಿರೋದು ಅತಿ ವಿರಳ. ಅದಕ್ಕೆ ಮತ್ತೊಂದು ಸಾಕ್ಷಿ ರಕ್ಷಿತ್ ಶೆಟ್ಟಿ ಅಭಿನಯದ ಕಿರಣ್ ರಾಜ್ ನಿರ್ದೇಶನದ ರಾಷ್ಟ್ರ ಪ್ರಶಸ್ತಿ ವಿಜೇತ ಚಾರ್ಲಿ 777. 2022ರಲ್ಲಿ ಮೂಡಿಬಂದಿದ್ದ ಈ ಚಿತ್ರ ನಾಯಿ ಮತ್ತು ನಾಯಕ ನಡುವಿನ ಮನಮುಟ್ಟುವ ಕಥಾಹಂದರದೊಂದಿಗೆ ಅಭೂತಪೂರ್ವ ಯಶಸ್ಸು ಕಂಡಿತ್ತು. ಚಾರ್ಲಿ ಚಿತ್ರತಂಡ ಮತ್ತೊಂದು ಖುಷಿ ಸುದ್ದಿಯನ್ನ ಹಂಚಿಕೊಂಡಿದ್ದು, ಜೂನ್ನಲ್ಲಿ ಸಾಗರೋತ್ತರ ಪ್ರದೇಶ ಜಪಾನ್ನಲ್ಲಿ ಕನ್ನಡದ ಯಶಸ್ವಿ ಚಿತ್ರ ಮ್ಯಾಜಿಕ್ ಮಾಡಲು ಸಜ್ಜಾಗಿದ್ದು, ಜೂನ್ 28ರಂದು ತೆರೆಗಪ್ಪಳಿಸ್ತಾ ಇದೆ. ಸಿನಿಮಾ ವ್ಯವಹಾರ ವಿಶ್ಲೇಷಕ ತರುಣ್ ಆದರ್ಶ್ ತಮ್ಮ ಅಧಿಕೃತ ಸಾಮಾಜಿಕ ಮಾಧ್ಯಮದಲ್ಲಿ ಈ ಕುರಿತು ಪೋಸ್ಟ್ ಮಾಡಿದ್ದು, ಜಪಾನೀಸ್ ಭಾಷೆಯಲ್ಲಿ 777 ಚಾರ್ಲಿಯ ಪೋಸ್ಟರ್ ಅನ್ನ ಸಹ ಹಂಚಿಕೊಂಡಿದ್ದಾರೆ. ರಕ್ಷಿತ್ ಶೆಟ್ಟಿ ನಟಿಸಿರುವ ಮತ್ತು ಕಿರಣ್ ರಾಜ್ ನಿರ್ದೇಶನದ ಚಾರ್ಲಿ 777 ಜೂನ್ 28, 2024ರಂದು ಜಪಾನ್ನಲ್ಲಿ ಬಿಡುಗಡೆಯಾಗಲಿದೆ ಅಂತ ಬರೆದುಕೊಂಡಿದ್ದಾರೆ. ಇದರಿಂದ ಕನ್ನಡಿಗರೆಲ್ಲ ಖುಷಿಯಾಗಿದ್ದು, ಕನ್ನಡ ಇಂತಹ ಹಿಟ್ ಚಿತ್ರಗಳು ತೆರೆ ಕಂಡು ಬರಲಿ ಅಂತ, ಯಶಸ್ವಿಯಾಗ್ಲಿ ಅಂತ ಹಾರೈಸ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ನಟ ರಕ್ಷಿತ್ ಶೆಟ್ಟಿ ಅಯೋಧ್ಯೆಯ ರಾಮನ ದರ್ಶನ ಪಡೆದು ಮುಂದಿನ ಕಾರ್ಯಗಳಿಗೆ ಸಜ್ಜಾಗ್ತಾ ಇರುವ ಸೂಚನೆ ನೀಡಿದ್ರು. ಅದರಂತೆ ತಮ್ಮ ಮುಂದಿನ ಚಿತ್ರ ರಿಚರ್ಡ್ ಆಂಟನಿ ನಿರ್ದೇಶನದಲ್ಲಿ ಬ್ಯುಸಿಯಾಗಿರುವ ನಟ ರಕ್ಷಿತ್ ಶೆಟ್ಟಿ ಮೇ 1ರಿಂದ ಸಂಪೂರ್ಣವಾಗಿ ಉಡುಪಿಗೆ ತಮ್ಮ ನೆಲೆಯನ್ನ ಬದಲಾಯಿಸಲು ಸಜ್ಜಾಗಿದ್ದಾರೆ. 2014ರಲ್ಲಿ ತಮ್ಮ ಚೊಚ್ಚಲ ನಿರ್ದೇಶನದ ಉಳಿದವರು ಕಂಡಂತೆ ಬಳಿಕ ರಕ್ಷಿತ್ ಶೆಟ್ಟಿ ತಮ್ಮ ನಿರ್ದೇಶನದ ಬಹುನಿರೀಕ್ಷಿತ ಸಿನಿಮಾ ರಿಚರ್ಡ್ ಆಂಟನಿ ಚಿತ್ರವನ್ನ ಸಂಪೂರ್ಣವಾಗಿ ಪಶ್ಚಿಮ ಕರಾವಳಿ ಭಾಗದಲ್ಲಿ ಚಿತ್ರೀಕರಿಸಲು ಯೋಜಿಸಿದ್ದಾರೆ. ರಿಚರ್ಡ್ ಆಂಟನಿ ಸಿನಿಮಾ ಸ್ಥಿತಿ ಮತ್ತು ಚಿತ್ರೀಕರಣಕ್ಕೆ ಉಡುಪಿಯನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಸರಿಯಾಗಿ 10 ವರ್ಷಗಳ ಹಿಂದೆ ರಕ್ಷಿತ್ ಶೆಟ್ಟಿ ಉಳಿದವರು ಕಂಡಂತೆ ಚಿತ್ರಕ್ಕಾಗಿ ಸ್ಥಳಗಳನ್ನ ಹುಡುಕಲು ಕಷ್ಟಪಟ್ಟಿರಲಿಲ್ಲ. ಕರಾವಳಿ ತೀರದಲ್ಲಿ ಅಲ್ಲಿನ ಪರಿಸರ, ಅಲ್ಲಿನ ದಿನನಿತ್ಯದ ಜೀವನದ ಆಗುಹೋಗುಗಳು, ಕರಾವಳಿ ಭಾಗದ ಜನರ ಜೀವನ ಶೈಲಿಯನ್ನ ತುಂಬಾ ಸಹಜವಾಗಿಯೇ ಸೆರೆ ಹಿಡಿದು ಸಿನಿಮಾ ಮಾಡಿ ಸೈ ಅನ್ಸ್ಕೊಂಡಿದ್ದಾರೆ. ಈಗ ರಿಚರ್ಡ್ ಆಂಟನಿ ಸಿನಿಮಾದ ಶೂಟಿಂಗ್ ಅನ್ನ ಕೂಡ ಪಶ್ಚಿಮ ಘಟ್ಟಗಳಲ್ಲಿರುವ ಕೇರಳ ಮತ್ತು ಗೋಕರ್ಣದಂತಹ ಇತರ ಪ್ರದೇಶಗಳಲ್ಲಿ ಅನ್ವೇಷಿಸ್ತಾ ಇದ್ದಾರೆ. ಸಿನಿಮಾ ಅಂದ್ಮೇಲೆ ಬೇರೆ ಬೇರೆ ಸೀಮೆಯ ಸಾವಿರಾರು ಜನ ಅವಕಾಶ ಕೇಳಿ ಬಂದಿರ್ತಾರೆ. ಆದ್ರೆ ಕುತೂಹಲಕಾರಿ ಸಂಗತಿ ಏನಂದ್ರೆ, ರಕ್ಷಿತ್ ಶೆಟ್ಟಿ ಕರಾವಳಿ ಭಾಗದ ಸ್ಥಳೀಯ ಪ್ರತಿಭೆಗಳನ್ನ ಚಿತ್ರದ ಪಾತ್ರಗಳಿಗೆ ಪರಿಗಣಿಸಲು ಯೋಜಿಸಿದ್ದಾರೆ.
ನಮ್ಮಲ್ಲಿ ಬೆಂಗಳೂರಿನ ಕೆಲವು ಉತ್ತಮ ಕಲಾವಿದರಿದ್ದಾರೆ, ಅವರು ಪಾತ್ರಗಳಿಗಾಗಿ ಸಂಪರ್ಕಿಸಿದ್ದಾರೆ. ಆದ್ರೆ ನಾನು ಅವರನ್ನ ಯೋಜನೆಗೆ ಪರಿಗಣಿಸಲು ಸಾಧ್ಯ ಇಲ್ಲ. ರಿಚರ್ಡ್ ಆಂಟನಿಯಲ್ಲಿ ಕೆಲಸ ಮಾಡುವ ಕಲಾವಿದರು ಉಡುಪಿಯ ಆಡುಭಾಷೆ ಮತ್ತು ಕನ್ನಡದ ಕಂಪು ಹೊಂದಿರೋದು ಅತ್ಯಗತ್ಯ. ನಾನು ಬೇರೆ ಕಲಾವಿದರನ್ನ ಕರೆತರಲು ಪ್ರಯತ್ನಿಸಿದ್ರು ಅದು ಅನುಕರಣೆಯಂತೆ ಕಾಣತ್ತೆ. ಇದು ವಾಸ್ತವ ಮತ್ತು ಮುಕ್ತವಾಗಿ ಹರಿಯಬೇಕೆಂದು ನಾನು ಬಯಸ್ತೇವೆ. ಹಾಗಾಗಿ ಕರಾವಳಿ ಭಾಗದಲ್ಲಿ ಚಿತ್ರೀಕರಣದ ಹೊರತಾಗಿ ರಿಚರ್ಡ್ ಆಂಟನಿಗಾಗಿ ಪ್ರತಿಯೊಬ್ಬ ನಟರು ಸಹ ಆ ಪ್ರದೇಶದವರೇ ಆಗಿರ್ತಾರೆ ಅಂತ ಸ್ವತಃ ರಕ್ಷಿತ್ ಶೆಟ್ಟಿ ಮಾಹಿತಿ ನೀಡಿದ್ದಾರೆ. ಇನ್ನು ಸ್ಕ್ರಿಪ್ಟ್ ವಿಚಾರವಾಗಿ ಸ್ಕ್ರಿಪ್ಟ್ ಪೂರ್ಣಗೊಳ್ಳೋದಕ್ಕೆ ಇನ್ನೂ ಒಂದು ತಿಂಗಳು ಬೇಕಾಗಿದ್ದು, ರಕ್ಷಿತ್ ಸದ್ಯ ಕ್ಲೈಮ್ಯಾಕ್ಸ್ ಭಾಗಗಳನ್ನ ಬರೀತಿದ್ದಾರೆ. ಚಿತ್ರಕಥೆಯನ್ನ ಪೂರ್ಣಗೊಳಿಸಿದ ನಂತರ ನಟ ನಿರ್ದೇಶಕ ರಕ್ಷಿತ್ ಶೆಟ್ಟಿ ಹೊಂಬಾಳೆ ಫಿಲಮ್ಸ್ ನ ನಿರ್ಮಾಪಕ ವಿಜಯ್ ಕಿರಗಂದೂರು ಅವರೊಂದಿಗೆ ನಿರ್ಮಾಣ ಯೋಜನೆಗಳನ್ನ ಚರ್ಚಿಸುವ ನಿರೀಕ್ಷೆ ಇದೆ. ಒಟ್ಟಿನಲ್ಲಿ ಕರಾವಳಿ ಭಾಗದ ನಟರೊಂದಿಗೆ ಆ ಭಾಗದಲ್ಲಿಯೇ ರಿಚರ್ಡ್ ಆಂಟನಿ ಚಿತ್ರೀಕರಣಕ್ಕೆ ರಕ್ಷಿತ್ ಶೆಟ್ಟಿ ಸಜ್ಜು ಮಾಡಿಕೊಳ್ತಿದ್ದಾರೆ. ಬಹಳ ಸದ್ದು ಮಾಡಿದ್ದ ಕೆಜಿಎಫ್ 2 ಸಿನಿಮಾದ ಬೆನ್ನಲ್ಲೇ ಚಿತ್ರರಂಗಕ್ಕೆ ನಿರ್ದೇಶಕ ಪ್ರಶಾಂತ್ ನೀಲ್ ನೀಡಿದ ಮತ್ತೊಂದು ಬ್ಲಾಕ್ ಬಸ್ಟರ್ ಕೊಡುಗೆ ಅಂದ್ರೆ ಸಲಾರ್ ಪಾರ್ಟ್ 1. ಥಿಯೇಟರ್ನಲ್ಲಿ ಧೂಳೆಬ್ಬಿಸಿದ್ದ ಸಲಾರ್ ಈಗ OTTಯಲ್ಲೂ ನಾಗಾಲೋಟ ನಡೆಸಿದೆ. ಹೊಂಬಾಳೆ ಫಿಲಮ್ಸ್ ಬ್ಯಾನರ್ ನಡಿಯಲ್ಲಿ ನಿರ್ಮಾಣವಾದ ಪ್ರಶಾಂತ್ ನೀಲ್ ನಿರ್ದೇಶನದ ಸಲಾರ್ 1 ಚಿತ್ರವು ಗಲ್ಲಾಪೆಟ್ಟಿಗೆಯಲ್ಲಿ ಭರ್ಜರಿ ಯಶಸ್ಸು ಕಂಡಿತ್ತು. ಪ್ರಭಾಸ್ ಮತ್ತು ಪೃಥ್ವಿರಾಜ್ ಸುಕುಮಾರನ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿರುವ ಚಿತ್ರ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಈಗ ಸಲಾರ್ನ ಮುಂದುವರೆದ ಭಾಗ ಸಲಾರ್ 2ಗಾಗಿ ಅಭಿಮಾನಿಗಳು ಹಾಗೂ ಪ್ರೇಕ್ಷಕರು ಎದುರು ನೋಡ್ತಿದ್ದಾರೆ. ಸಲಾರ್ 1 ವಿಮರ್ಶಾತ್ಮಕ ಮತ್ತು ಕಮರ್ಷಿಯಲ್ ಆಗಿ ಮೆಚ್ಚುಗೆ ಪಡೆದಿದ್ರು ಅದರ ಸೀಕ್ವೆಲ್ ಆದ ಸಲಾರ್ 2 ಚಿತ್ರದ ಭವಿಷ್ಯದ ಬಗ್ಗೆ ಊಹಾಪೋಹಗಳು ಹರಡಿವೆ. ನಿರ್ದೇಶಕ ಪ್ರಶಾಂತ್ ನೀಲ್ ಸದ್ಯ ಜೂನಿಯರ್ ಎನ್ಟಿಆರ್ ಅವರ ಮುಂಬರುವ ಚಿತ್ರದಲ್ಲಿ ಬ್ಯುಸಿಯಾಗಿದ್ದು, ಈ ಯೋಜನೆಯು ಸದ್ಯ ಹಿಂದುಳಿದಿದೆ ಅಂತ ಹಲವು ವರದಿಗಳು ಸೂಚಿಸುತ್ತವೆ. ಈ ವದಂತಿಗಳನ್ನ ತಳ್ಳಿ ಹಾಕಿರುವ ಪ್ರೊಡಕ್ಷನ್ ಹೌಸ್ಗೆ ಹತ್ತಿರವಿರುವಂತಹ ವಿಶ್ವಾಸಾರ್ಹ ಮೂಲವು ಸಲಾರ್ 2 ಖಂಡಿತವಾಗಿಯೂ ಪೈಪ್ಲೈನ್ ನಲ್ಲಿದೆ ಅಂತ ದೃಢಪಡಿಸಿದೆ. ಸಲಾರ್ ಭಾಗವೊಂದರ ಚಿತ್ರೀಕರಣದ ಸಮಯದಲ್ಲಿಯೇ ಮುಂದಿನ ಭಾಗದ ಸರಿಸುಮಾರು 20% ಚಿತ್ರೀಕರಣವು ಪೂರ್ಣಗೊಂಡಿದೆ. ಎರಡು ಪ್ರಾಜೆಕ್ಟ್ಗಳ ಬಗ್ಗೆ ಎರಡೆರಡರ ಪಾತ್ರವರ್ಗ ಮತ್ತು ಸಿಬ್ಬಂದಿಗೆ ತಿಳಿಸಲಾಗಿದೆ. ಬೆರಳೆಣಿಕೆಯಷ್ಟು ಪಾತ್ರವರ್ಗ ಮತ್ತು ತಾಂತ್ರಿಕ ಸಿಬ್ಬಂದಿಗೆ ಮುಂಗಡಗಳನ್ನು ಪಾವತಿಸಲಾಗಿದೆ. ಸಲಾರ್ 2 ನ ಪ್ರಗತಿಗೆ ಯಾವುದೇ ಅಡೆತಡೆಗಳಿಲ್ಲ. ಸಂಕೀರ್ಣವಾದ ಪ್ರೀ ಪ್ರೊಡಕ್ಷನ್ ಹೊರತಾಗಿಯೂ ಸಲಾರ್ 2 ರ ಹಿಂದಿನ ತಂಡವು ಮುಂದಿನ ಭಾಗವನ್ನ ಫಲಪ್ರದಗೊಳಿಸಲು ಸಮರ್ಪಿಸಲಾಗಿದೆ ಎನ್ನಲಾಗಿದೆ. ಸಲಾರ್ 2 ನ ಸಮಗ್ರ ಪಾತ್ರವರ್ಗದಲ್ಲಿ ಶ್ರುತಿ ಹಾಸನ್, ಶ್ರಿಯಾ ರೆಡ್ಡಿ, ಈಶ್ವರಿ ರಾವ್ ಮತ್ತು ನವೀನ್ ಶಂಕರ್ ಕೂಡ ನಟಿಸಿದ್ದಾರೆ. ಭುವನ್ ಗೌಡ ಛಾಯಾಗ್ರಾಹಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ರವಿ ಬಸ್ರೂರು ಸಂಗೀತ ಸಂಯೋಜಕರಾಗಿದ್ದಾರೆ. ಈ ಮೂಲಕ ಪ್ರಭಾಸ್ ಅಭಿನಯದ ಸಲಾರ್ 2 ಚಿತ್ರದ ನಿರ್ಮಾಣ ಕಾರ್ಯಕ್ಕೆ ವೇಗ ಚಾಲನೆ ಸಿಕ್ಕಿದ್ದು, ಶೀಘ್ರದಲ್ಲೇ ಚಿತ್ರೀಕರಣ ಆರಂಭವಾಗುವ ಸೂಚನೆಯೂ ದೊರೆತಿದೆ.
ತೆಲುಗಿನ ಖ್ಯಾತ ನಟಿ ಸಮಂತಾ ರುತ್ ಪ್ರಭು ಭಾನುವಾರ ಬರ್ತ್ಡೇ ಸಂಭ್ರಮದಲ್ಲಿದ್ರು. ಅವರ ಹುಟ್ಟುಹಬ್ಬದ ದಿನವೇ ಅವರ ಹೊಸ ಸಿನಿಮಾವನ್ನ ಘೋಷಿಸಿದ್ದಾರೆ. ಅವರು ತಮ್ಮದೇ ಸಿನಿಮಾ ಸಂಸ್ಥೆಯಾಗಿರುವ ತ್ರಾಲಾಲಾ ಮೂವಿಂಗ್ ಪಿಕ್ಚರ್ಸ್ ಬ್ಯಾನರ್ನಲ್ಲಿ ಬಂಗಾರಂ ಚಿತ್ರವನ್ನ ಘೋಷಿಸಿದ್ದಾರೆ. ಚಿತ್ರದಲ್ಲಿ ನಟಿ ಕಾಣಿಸಿಕೊಳ್ಳೋದಾಗಿಯೂ ಕೂಡ ಅಧಿಕೃತವಾಗಿ ತಿಳಿಸಿದ್ದಾರೆ. ಎಲ್ಲವೂ ಚಿನ್ನದಂತೆಯೇ ಮಿನುಗಬೇಕೆಂದೇನಿಲ್ಲ, ಬಂಗಾರಂ ಸಿನಿಮಾ ಶೀಘ್ರವಾಗಿ ಪ್ರಾರಂಭವಾಗಲಿದೆ ಎಂದು Instagram ನಲ್ಲಿ ಪೋಸ್ಟ್ ಹಂಚಿಕೊಳ್ಳುವ ಮೂಲಕ ಮಾಹಿತಿ ನೀಡಿದ್ದಾರೆ. ಬಂಗಾರಂ ಸಿನಿಮಾ ಪೋಸ್ಟರ್ನಲ್ಲಿ ಸಮಂತ ಸೀರೆಯುಟ್ಟು ಗೃಹಿಣಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕೈಯಲ್ಲಿ ರಕ್ತದ ಕಲೆ ಜೊತೆಗೆ ಡಬಲ್ ಬ್ಯಾರೆಲ್ ಗನ್ ಹಿಡಿದುಕೊಂಡು ಖಡಕ್ ಲುಕ್ ನೀಡಿದ್ದಾರೆ. ಬಂಗಾರಂ ಸಿನಿಮಾದ ಟೀಸರ್ನಲ್ಲಿ ನಟಿ ಸಮಂತಾ ವಿಭಿನ್ನ ಲುಕ್ ನಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಅಭಿಮಾನಿಗಳಲ್ಲಿ ಕುತೂಹಲ ಮೂಡಿಸಿದ್ದಾರೆ. ನಟಿ ಮಯೋಸಿಟಿಸ್ ಕಾಯಿಲೆಯಿಂದ ಬಳಲ್ತಾ ಇದ್ರು. ಅದಕ್ಕಾಗಿ ಹೊರದೇಶದಲ್ಲಿ ಚಿಕಿತ್ಸೆ ಕೂಡ ಪಡೆದಿದ್ದಾರೆ. ಹಾಗಾಗಿ ಇನ್ಮುಂದೆ ನಟಿ ಚಿತ್ರಗಳಲ್ಲಿ ಅಭಿನಯಿಸೋದಿಲ್ಲ, ಸಕ್ರಿಯರಾಗೋದಿಲ್ಲ ಅನ್ನೋ ಊಹಾಪೋಹಗಳು ಹರಿದಾಡಿದ್ವು. ಆ ವದಂತಿಗಳಿಗೆ ಬ್ರೇಕ್ ಹಾಕಿರುವ ನಟಿ ತನ್ನದೇ ಬ್ಯಾನರ್ನ ತ್ರಾಲಾಲಾ ಮೂವಿಂಗ್ ಪಿಕ್ಚರ್ಸ್ ಮೂಲಕ ಬಂಗಾರಂ ಸಿನಿಮಾ ಘೋಷಿಸಿದ್ದಾರೆ. ಈ ಸಿನಿಮಾವು 2025ರಲ್ಲಿ ಬಿಡುಗಡೆಯಾಗಲಿದೆ ಎನ್ನುವ ಮಾಹಿತಿ ಇದೆ. ದಕ್ಷಿಣದ ಡೈರೆಕ್ಟರ್ ಅಟ್ಲಿ ನಿರ್ದೇಶನದ ಸಿನಿಮಾ ಜವಾನ್ ಕಳೆದ ವರ್ಷ ಸೆಪ್ಟೆಂಬರ್ 7ರಂದು ರಿಲೀಸ್ ಆಗಿತ್ತು. ಈಗ ಜವಾನ್ ಚಿತ್ರವನ್ನ ಸದ್ಯದರಲ್ಲಿಯೇ ಜೀ ಟಿವಿ ಕನ್ನಡದಲ್ಲಿಯೇ ನೋಡಬಹುದಾಗಿದೆ. ಶೀಘ್ರದಲ್ಲಿಯೇ ನಿಮ್ಮ ಜೀ ಕನ್ನಡದಲ್ಲಿ ಅನ್ನೋ ಪ್ರೋಮೋ ಕೂಡ ಭಾರಿ ಸದ್ದು ಮಾಡ್ತಿದೆ. ಪಠಾಣ್ ಸಿನಿಮಾ ಆದ್ಮೇಲೆ ಬಂದ ಈ ಚಿತ್ರ ಶಾರುಖ್ ಖಾನ್ಗೆ ಮತ್ತೊಂದು ಯಶಸ್ಸಿನ ರುಚಿ ನೀಡಿತು. ಈ ಮೂಲಕ ದಕ್ಷಿಣದ ಡೈರೆಕ್ಟರ್ ಅಟ್ಲಿ ಶಾರುಖ್ ಖಾನ್ ಗೆಲುವಿಗೆ ಕಾರಣರಾಗಿದ್ದಾರೆ. ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆ ಕಲೆಕ್ಷನ್ ಮಾಡಿರೋ ಈ ಚಿತ್ರ ಇದೀಗ ಕನ್ನಡದಲ್ಲಿಯೇ ಪ್ರಸಾರ ಆಗಲಿದೆ. ಶಾರುಖ್ ಖಾನ್ ಕನ್ನಡದಲ್ಲಿಯೇ ಡೈಲಾಗ್ ಹೊಡೆಯಲಿದ್ದಾರೆ. ಜವಾನ್ ಸಿನಿಮಾ ಶಾರುಖ್ ಖಾನ್ ಸಿನಿ ಲೈಫ್ ನ ಮತ್ತೊಂದು ಸ್ಪೆಷಲ್ ಸಿನಿಮಾ ಆಗಿದೆ. ಈ ಚಿತ್ರದಲ್ಲಿ ಶಾರುಖ್ ಖಾನ್ ಜವಾನ್ ಆಗಿಯೇ ಅಬ್ಬರಿಸಿದ್ದಾರೆ. ಇಲ್ಲಿವರೆಗಿನ ಶಾರುಖ್ ಖಾನ್ ಚಿತ್ರಗಳಲ್ಲಿ ಜವಾನ್ ಸಿನಿಮಾ ವಿಶೇಷವಾಗಿಯೇ ಕಾಣಿಸಿದೆ. ಶಾರುಖ್ ಸಿನಿ ಪ್ರೇಮಿಗಳಿಗೂ ಕೂಡ ಇದು ವಿಶೇಷವಾಗಿಯೇ ಇಷ್ಟವಾಗಿದೆ. ಹಾಗೆಯೇ ಜವಾನ್ ಚಿತ್ರ ಕನ್ನಡದಲ್ಲಿಯೇ ಪ್ರಸಾರ ಆಗುತ್ತೆ. ಅದರ ಪ್ರೋಮೋ ಕೂಡ ಅದನ್ನೇ ಹೇಳ್ತಾ ಇದೆ. ಆದ್ರೆ ಯಾವಾಗ ಪ್ರಸಾರ ಆಗತ್ತೆ ಅನ್ನೋದು ಮಾತ್ರ ಇನ್ನೂ ರಿವೀಲ್ ಆಗಿಲ್ಲ. ಹಾಗಾಗಿ ಜೀ ಟಿವಿಯ ಪ್ರೋಮೋದಲ್ಲಿ ಶೀಘ್ರದಲ್ಲಿಯೇ ಅನ್ನುವ ಒಂದು ಲೈನ್ ಕೊನೆಯಲ್ಲಿ ಬರುತ್ತೆ. ಇದರೊಟ್ಟಿಗೆ ಜವಾನ್ ಚಿತ್ರವನ್ನ ನೋಡದೇ ಇರೋರು ಕನ್ನಡದಲ್ಲಿಯೇ ಶಾರುಖ್ ಖಾನ್ ಜವಾನ್ ಚಿತ್ರವನ್ನ ವೀಕ್ಷಿಸಬಹುದಾಗಿದೆ. ಜವಾನ್ ಶಾರುಖ್ ಖಾನ್ ಚಿತ್ರದಲ್ಲಿ ಡಬಲ್ ರೋಲ್ ಮಾಡಿದ್ದಾರೆ. ಅಪ್ಪ ಮತ್ತು ಮಗನ ರೋಲನ್ನೇ ಇಲ್ಲಿ ನಿರ್ವಹಿಸಿದ್ದಾರೆ. ವಿಶೇಷ ಏನಂದ್ರೆ ಅಪ್ಪನ ರೋಲ್ಗೆ ಇಲ್ಲಿ ದೀಪಿಕಾ ಪಡುಕೋಣೆ ಪತ್ನಿಯಾಗಿಯೇ ಶಾರುಖ್ಗೆ ಸಾಥ್ ಕೊಟ್ಟಿದ್ದಾರೆ. ಜವಾನ್ ಸಿನಿಮಾವನ್ನ ದಕ್ಷಿಣದ ಡೈರೆಕ್ಟರ್ ಅಟ್ಲಿ ಡೈರೆಕ್ಷನ್ ಮಾಡಿದ್ದಾರೆ. ರೊಮ್ಯಾಂಟಿಕ್ ಹೀರೋ ಶಾರುಖ್ ಖಾನ್ ರನ್ನ ಇಲ್ಲಿ ಆಕ್ಷನ್ ಹೀರೋ ಆಗಿಯೇ ಬದಲಾಯಿಸಿದ್ದಾರೆ. ಹಾಗಾಗಿ ಶಾರುಖ್ ಖಾನ್ ಇಲ್ಲಿ ಭರ್ಜರಿ ಆಕ್ಷನ್ ಮಾಡಿದ್ದಾರೆ. ಡಬಲ್ ರೋಲ್ ನಲ್ಲೂ ಮಿಂಚಿದ್ದಾರೆ. ಹಾಗಾದ್ರೆ ಜೀ ಕನ್ನಡದಲ್ಲಿ ಸಿನಿಮಾ ಯಾವಾಗ ಅನ್ನೋದನ್ನ ಕಾದು ನೋಡ್ಬೇಕಿದೆ.
ವಸಿಷ್ಠ ಸಿಂಹ ತಮ್ಮ ಬಹುಕಾಲದ ಕನಸನ್ನ ನನಸಾಗಿಸಿಕೊಂಡಿದ್ದಾರೆ. ಮರ್ಸಿಡೀಸ್ ಬೆಂಜ್ ನಿರ್ಮಾಣದ GLE 450d ಕಾರನ್ನ ಖರೀದಿಸಿದ್ದಾರೆ. ತಮ್ಮ ಗೆಳತಿ, ಹೃದಯದ ಒಡತಿ ಹರಿಪ್ರಿಯಾ ಅವರ ಜೊತೆ ಸಂಭ್ರಮಿಸಿದ್ದಾರೆ ವಸಿಷ್ಠ ಸಿಂಹ. ಅಂದಹಾಗೆ ಮರ್ಸಿಡೀಸ್ ಬೆಂಜ್ GLE 450d ಆವೃತ್ತಿಯ ಸದ್ಯ ಬೆಂಗಳೂರಿನಲ್ಲಿ ಆನ್ ರೋಡ್ ಪ್ರಕಾರ 1,44,00,000 ಬೆಲೆ ಹೊಂದಿದ್ದು, ಹೊಸ ಕಾರು ಖರೀದಿ ಮಾಡಿದ ವಿಡಿಯೋವನ್ನ ವಸಿಷ್ಠ ಸಿಂಹ ತಮ್ಮ Instagram ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಶೇರ್ ಮಾಡಿಕೊಂಡ ವಿಡಿಯೋದಲ್ಲಿ ಈ ಸ್ಟಾರ್ ಜೋಡಿಯು ಕಾರ್ ಶೋರೂಮ್ಗೆ ಖಡಕ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಬಳಿಕ ಹೊಸ ದುಬಾರಿ ಕಾರಿನ ವಿತರಣೆಯನ್ನ ಪಡೆದುಕೊಂಡಿದ್ದಾರೆ. ಇನ್ನು ತಮ್ಮ ನೆಚ್ಚಿನ ನಟನ ಈ ಸಂಭ್ರಮವನ್ನ ಕಂಡು ಅಭಿಮಾನಿಗಳು ಕೂಡ ಸಂಭ್ರಮಿಸ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದ ಮೂಲಕ ವಸಿಷ್ಠ ಸಿಂಹ ಮತ್ತು ಹರಿಪ್ರಿಯಾಗೆ ಶುಭಾಶಯವನ್ನ ಕೋರ್ತಿದ್ದಾರೆ. ಸದ್ಯ ಸಿಂಹಪ್ರಿಯ ಖರೀದಿಸಿದ ಹೊಸ ಕಾರಿನ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24x7.